ಏನ್ ಸರ್, ನಮ್ಮನ್ನ ಅರ್ಜೆಂಟಾಗಿ ಕರ್ಸಿದ್ರಲ್ಲ, ಏನ್ ವಿಷಯ?
ಈಗ ನಮ್ಮ ಸರ್ಕಾರ ಅಳ್ಳಾಡಕ್ ಹತ್ತೈತಿ, ಅದಕ್ಕ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ಬೇಕಾ?
ಕಾರಣ
ನಮ್ಮವ ಅನ್ಸ್ಕೊಂಡ್ರ ಹೋಮ್ ಮಿನಿಸ್ಟ್ರು ನನ್ನ ಮ್ಯಾಗ ರಾಜಕೀಯ ಮಾಡಕತ್ಯಾನ.
ಅವನು ಮೊದ್ಲಿಂದಾನು ಹಾಗೆ ರೀ. ನಾವೆಲ್ಲರೂ ಹೊರಟಾಗ ಪೊಲೀಸ್ ಪ್ರೊಟೆಕ್ಷನ್ ಕೊಡು ಮಹಾರಾಯ ಅಂತಂದ್ರೆ ಅವ್ರಿರೋ ಜನ ಕಾಯಕ್ಕೆ ನಮ್ಮ ರಕ್ಷಣೆಗೆ ಅಲ್ಲ ಅಂತ ಹೇಳ್ತಾನೆ.
ಹೀಗೆ ಬಿಟ್ರೆ ಜನಗಳು ಪೊಲೀಸ್ನವ್ರು ನಮ್ಗೆ ಯಾರು ಮರ್ಯಾದೆ ಕೊಡೋದಿಲ್ಲ.
ಹಂಗಾರ ಒಂದ್ ಕೆಲಸ ಮಾಡ್ರಿ, ಅವನ್ ಮಂತ್ರಿ ಪದವಿಯಿಂದ ಕಿತ್ತು ತೆಗೀರಿ.
ಏ, ಒಗೆಯೋದಿಕ್ಕದೇನು? ಸರ್ಕಾರ ಅಲ್ಲಾಡ್ತಾ ಇರೋದು ಹೋಮ್ ಮಿನಿಸ್ಟ್ರಿಂದ ಅಲ್ಲ, ನಿಮ್ಮಂತವರಿಂದ, ನಿಮ್ಮ ಅಳಿಯ ಮಾಡ್ತಿರೋ ಅತ್ಯಾಚಾರ ಅನಾಚಾರಗಳಿಂದ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತ ಹೇಳಿದಕ್ಕೆ ನಿಮ್ಗೆಲ್ಲ ಉರಿ ಹತ್ಬಿಡ್ತಲ್ಲ.
ಅವ್ರನ್ನೇನಾದ್ರೂ ಕ್ಯಾಬಿನೆಟ್ ಇಂದ ತೆಗೆದ್ರೆ ಉರುಳ್ತಾ ಇರೋ ಸರ್ಕಾರನ ನಾವೇ ಬೀಳಿಸ್ತೀವಿ.
ನೋಡ್ರಿ, ಜನ ಅಂತೂ ಇನ್ ಮುಂದೆ ನಮಗ್ ಓಟ್ ಹಾಕಲ್ಲ. ಚೆನ್ನಾಗಿ ಯೋಚನೆ ಮಾಡಿ, ನಾವೇನ್ ಬರ್ತೀವಿ.
ನೀವಾರು ಯಾಕೆ ಕುಂತಿರ? ಹೋಗ್ರ ಹೋಗ್ರೋ ಯಪ್ಪ, ಏ ಹೋಗ್ರ ನಿಮ್ಮ ಅವ್ರನ್ನ.
ಏನ್ ತಲೆ ಕೆಟ್ಟವ್ರಂಗ ಆಡ್ತಾನ ಇವನು.
ನಿಮ್ಮನ್ ಬಿಟ್ಟೋದ ಎಮ್ ಎಲ್ ಎಗಳನ್ನ ಹಣ ಕೊಟ್ಟು ಹೇಗಾದ್ರೂ ಕೊಂಡ್ಕೋಬಹುದು. ಇವತ್ತು ಗುರುವಾರ, ಹಾಯ್ ಬೆಂಗಳೂರು ಪ್ರಿಂಟ್ ಆಗೋ ದಿನ. ಆ ಬೆಳಗ್ಗೆ ನಿಮ್ಮ ನಿಮ್ಮ ಅಳಿಯನ್ ಜಾತಕನ ಬರ್ದೇ ಬರೀತಾನೆ. ನಾಳೆ ಬೆಳಗ್ಗೆ ಹೆಡ್ಲೈನ್ ನೋಡಿದ ಜನ ನಿಮ್ಮನ್ನು ಮುಖ್ಯಮಂತ್ರಿ ಸೀಟಲ್ಲಿ ಕುತ್ಕೊಳಕ್ ಬಿಡ್ತಾರಾ?
ಏನ್ಲೇ ಮಾಡೋದು ಬಸ್ಯಾ?
<laughs> ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ನಾನು ಇಲ್ವಾ?
ನನ್ನ ವಿರುದ್ಧನೇ ಸಾಕ್ಷಿ ಹೇಳ್ತೀನೋ ಬೋಳಿ ಮಗನೇ.
ಸರ್,
ಏನು
ಸಾಹೇಬ್ರು ಕರೀತಾ ಇದ್ದಾರೆ.
ಆ
ಮುಖ್ಯಮಂತ್ರಿ ಅಳಿಯನ ದೌರ್ಜನ್ಯ, ಲಾಕಪ್ನಲ್ಲಿ ವಿದ್ಯಾರ್ಥಿ ಸಾವು, ಅಳಿಯನ ಬಿಡುಗಡೆಗೆ ಹಲಾಲ್ಕೋರ್ ದೇಸಾಯಿ ಯತ್ನ. ಖರೇನೆ ಬರ್ದು ನಮ್ಮ ಮಗನ ನಿಮ್ಮ ಎಡಿಟ್ರ?
ರೇ ಸ್ವಾಮಿ, ಮಗನೇ ಅನ್ನೋಕೆ ನಾವೇನ್ ಅವ್ರಲ್ಲ, ಅಪ್ಪನ ಗುಟ್ಟವ್ರಿ.
ಅಲ್ಲ, ತಲೆಗೆ ಹೊಡೆದ್ರೆ ಬಾಯಿ ಮಾತಾಡ್ಬೇಕಾ? ಬಾಲ ಮಾತಾಡ್ತಲ್ಲ ಶಿವನ. ಯಾರ ಇವ?
ಮಾದೇವ ಅಂತ ನಮ್ಮ ಹುಡುಗನೇ.
ಓ ಬರ್ರಿ ಬೆಳಗರೆ ಸಾಹೇಬ್ರೆ ಬರ್ರಿ. ಈ ಪೇಪರ್ನಾಗ ನೀವು ಬರ್ದಿರೋ ಮ್ಯಾಟ್ರ್ ಓದ್ರಿ ನೋಡ್ರಿ ಸರ. ಇದ್ರಾಗ ನಮ್ಮ ಜಗನ್ನಾಥ್ ಮಾಡ್ರು ಲಾಕಪ್ ಡೆತ್ ಕೇಸಿಂದ ನಾ ಇದೀನಿ ಅಂತ ಬರ್ದಿರ್ರಿ. ಇದು ತಪ್ಪಲ್ಲೇನ?
ದೇಸಾಯಿ ಅವರೇ, ನೀವು ಅವನ್ನ ಬಿಡಿಸಕ್ಕೆ ಅಂತ ಡಿ ಸಿ ಪಿ ದೊರೆಯವ್ರನ್ನ ನಿಮ್ಮ ಮನೆಗೆ ಕರ್ಸ್ಕೊಂಡ್ರಿ. ಅವ್ರು ನಿಮಗೆ ಚಿಮರಿ ಹಾಕಿದ್ದನ್ನ ಇಷ್ಟು ಬೇಗ ಮರ್ತು ಬಿಟ್ರಾ?
<laughs> ಮರ್ಯಾಣಿಲ್ ಬಿಡ್ತಮ್ಮ, ಏನೋ ತಪ್ಪು ಮಾಡೀವಿ ಕ್ಷಮಿಸ್ಬಿಡು ತಂದಿ. ನೋಡು, ನಿನಗೆ ಎಷ್ಟು ರೊಕ್ಕ ಬೇಕು ಹೇಳು, ಕೊಡ್ತೀನ. ಆದ್ರೆ ನಾಳೆ ಮುಂಜಾನೆ ಮಂದಿ ಪೇಪರ್ನ ಓದ್ಬಾರ್ದು ಅಷ್ಟೇ.
ಅಂದ್ರೆ
ಅಂದ್ರೆ ಇದನ್ನೆಲ್ಲ ಸುಟ್ಟು ಹಾಕಿ ನಮ್ಮ ಮುಖ್ಯಮಂತ್ರಿ ಸಾಚಾ ಮನುಷ್ಯ ಜನಕ್ಕೆ ಒಳ್ಳೇದ್ ಮಾಡ್ತಾ ಇದ್ದಾರೆ ಅಂತ ಪ್ರಿಂಟ್ ಹಾಕು.
ಇಲ್ಲಾಂದ್ರೆ
ನಾನು ಇನ್ನೊಂದು ಮೋರಿ ನೋಡಿಲ್ಲ ಮಗನ.
ನೋಡಿ
ಸರ್, ಇಂಥ ತಗೊಂಡ್ ನನ್ನ ಮಕ್ಕಳಿಗೆಲ್ಲ ಹೆದರ್ಬೇಡಿ ಸರ್.
ಏನೋ ಮಗನ, ಕೈ ಕಾಲು ಕಟ್ಟಿ ಕುರ್ಚಿ ಮ್ಯಾಗ ಕೂಸಿದ್ರು ಗುಸ್ಗುಡದ್ ಬಿಡಾಣಿಲ್ಲ. ಬೆಳಗರಿ, ಕೊನೆ ಸಾರಿ ಹೇಳ್ತೀನಿ, ನನ್ನ ಮಾತು ಕೇಳ. ರಾಜಕೀಯದ ಹೊಲಕ್ಕ ಸತ್ಯನ ಗೊಬ್ಬರ ಹಾಕಿದ್ರೆ ಸಂತೋಷದ ಬೆಳಿ ಸಿಗ್ತೈತಿ. ಇಲ್ಲ ಅಂದ್ರೆ ಸತ್ಯಕ್ಕೆ ಬದಲು ಗೊಬ್ಬರ ನೀನಾಗ್ತಿ, ಖಬರಿರ್ಲಿ.
ಲೈ, ಒಂದಲ್ಲ ಒಂದು ದಿನ ಈ ದೇಹ ಮಣ್ಗೋಗ್ಲೇಬೇಕು. ಆದ್ರೆ ನನ್ನ ಲೇಖನಿಗೆ ಮಾತ್ರ ಸಾವಿಲ್ಲ. ಅದು ಸೌದಷ್ಟು ಶ್ರೇಷ್ಠ ಆಗುತ್ತೆ.
ನಾನು ಬಿಡಾಣಿಲ್ಲ ನಿನ್ನ ಲೇಖನಿ ಸವಿಯೋದಕ್ಕ ಅದ್ರಾಗಿರೋ ಇಂಕನ ಹೊರಗೆ ಸುರ್ಸೋನ್ ನಾನು.
ನೋಡ, ನನ್ನ ದೇಹದಲ್ಲಿರೋ ಒಂದೊಂದು ತೊಟ್ಟು ರಕ್ತನ ಹಿಂಡಿ ಅದನ್ನ ಲೇಖನಿಲಿ ತುಂಬಿ ನಿನ್ನ ಜಾತಕನ ಬರ್ದಿಲ್ಲ, ನಾನು ಬೆಳಗ್ಗೆ ಅಲ್ಲ.
ಹಾ, ಬಲು ಸುಕ್ಕೈತೋ ತಮ್ಮ ನಿಂಗ.
ಏಯ್, ನಿನ್ನಂತ ಬೆರಕಿ ರಕ್ತ ತುಂಬಿರೋ ದೇಹನ ಪಬ್ಲಿಕ್ ಕೈಯಿಂದ ಯಾವ ರೀತಿ ಚಿಂದಿ ಮಾಡಿಸ್ಬೇಕಂತ ನಮಗೆ ಗೊತ್ತು.
ಯಾಕೋ ಕಿರಿಕ್ತೀಯಾ? ತಗೋ ನಿನ್ನ ಸಹಪಾಠಿ ರಕ್ತನ ಲೇಖನಿಯಾಗಿ ತುಂಬಿಸಿ ನನ್ನ ಜಾತಕ ಬರೆಯೋ. ಹಾ
ದೇಸಾಯಿ, ನೀನು ಮನುಷ್ಯನೇ ಅಲ್ಲ, ರಾಕ್ಷಸ.
ಹಾ, ಹೌದು, ನಿನ್ನಂತ ಸೂಳಿ ಮಕ್ಕಳಿಗೆ ರಾಕ್ಷಸನೇ. ಯಾವ ಪ್ರೆಸ್ನಾಗೆ ನನ್ನ ಮಾನನ ಹರಾಜಾಕಿ ಸಮಾಜದಾಗ ತಲೆ ಎತ್ತಂಗ್ ಮಾಡಿದ್ಯೋ ಅದೇ ಪ್ರೆಸ್ನಾಗ ನಿನ್ನ ತಲೆ ಬೋಳಿಸ್ತೀನಿ. ಈ ನಿನ್ನ ಸಾವು ನೋಡಿ ಯಾವ ಬೋಸುಡಿ ಮಗನೋ ನನ್ನ ಬಗ್ಗೆ ಬರೀಬಾರ್ದ. ಹೋಗ್ಬಲ್ದು ಅವನ
ಮತ್ತೆ ಸತ್ಯ ಸತ್ಯ ಅಂತ ಸಾಯೋವರೆಗೂ ಜೊತೆಗಿದ್ದಿದ್ದು ಬಿಡೋದಷ್ಟೊಂದು ಸುಲಭ ಅಲ್ಲ.
ಇದ್ದೊಂದು ಪೀಡಿ ತೊಲಗ್ತು.
ಎಲ್ಲಿ ತೊಲಗ್ತು? ಈಗ ತಾನೇ ಹಿಡ್ಕೊಂಡಿದೆ.
ಏನೋ ಮಗನ ಹೊಸ ಹರಿಕತೆ ಓದರಾಕತ್ತಿ,
ನೀವು ಕೊಂದಿರೋದು ಮಾಮೂಲಿ ಮನುಷ್ಯ ಅಲ್ಲ, ಬೆಳಗೆರೆನ. ನಿಮಗೂ ಅವನಿಗೂ ದ್ವೇಷ ಇರೋದು ಈ ರಾಜ್ಯಕ್ಕೆ ಗೊತ್ತಿದೆ. ನಾಳೆ ಬೆಳಿಗ್ಗೆ ಅವನು ಕಾಣಲಿಲ್ಲ ಅಂತಂದ್ರೆ ನೀವು ಹಚ್ಚಿರೋ ಬೆಂಕಿ ಈ ಊರ್ನೇ ಸುಡುತ್ತೆ, ನಿಮ್ಮನ್ನು ಸೇರಿಸಿ.
ಹೆಂಗ ಮಾಡೋದು?
ಹೇಗಿದ್ರು ನಿಮ್ಮ ಅಳಿಯ ಸ್ಟೇಷನ್ನಲ್ಲಿದ್ದಾನೆ, ಅವನ ಮೇಲೆ ಒಂದು ಸ್ಕೀಮ್ ಹಾಕಿದ್ರೆ.